ಇನ್ನು ಹಾಸನದ ಹೊಸ ಬಸ್ ನಿಲ್ದಾಣ ಪಕ್ಕದಲ್ಲಿ ಎಲಿ ಟೂರಿಸಂ ಅನ್ನ ಪ್ರಾರಂಭ ಮಾಡಲಾಗಿದೆ. ಅಂತ ಅಂದ್ರೆ ಆಗಸದಿಂದ ಹಾಸನ ಅಂತಕ್ಕಂಥದ್ದು, ಆಗಸದಿಂದ ಹಾಸನವನ್ನ ನೋಡಿದ್ರೆ ಹೆಂಗೆ ಕಾಣಬಹುದು ಅನ್ನೋದು ಒಂದಾದ್ರೆ, ಇನ್ನೊಂದು ಅಡ್ವೆಂಚರ್ ಫೀಲ್ ಮಾಡ್ಲಿಕ್ಕೆ ಹೆಲಿಕಾಪ್ಟರ್ ಮೂಲಕ ಹಾರಾಡಿ ಅಡ್ವೆಂಚರ್ ನ ಫೀಲ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಎಲಿ ಟೂರಿಸಂ ಅನ್ನ ಮಾಡಲಾಗಿದೆ. ಇದಕ್ಕೆ ಇವತ್ತು ವಿಶೇಷವಾಗಿ ಅತಿಥಿಗಳು ಬಂದಿದ್ರು. ಅತಿಥಿಗಳು ಯಾರು ಅಂತ ಅಂದ್ರೆ ಅತಿಥಿಗಳಲ್ಲ, ಯಾಕೆಂದ್ರೆ ದುಡ್ಡು ಕೊಟ್ಟೆ ಅವ್ರನ್ನು ಕೂಡ ಕರ್ಕೊಂಡ್ ಬಂದಿದ್ರು. ತಂದೆಯ ಆಸೆಯನ್ನ ಈಡೇರಿಸುವ ನಿಟ್ಟಿನಲ್ಲಿ, ತಂದೆಯ ಆಸೆಯನ್ನ ಇವರ ಕಣ್ಣಿನಲ್ಲಿ ನೋಡಬೇಕೆಂಬ ಮಹದಾಸೆಯೊಂದಿಗೆ ಪುತ್ರನೋರ್ವ ಹಾಸನದ ತೇಜೋದಯ ವೃದ್ಧಾಶ್ರಮದ ನಾಲ್ವರು ಹಿರಿಯ ಜೀವಗಳನ್ನ ಕರೆದುಕೊಂಡು ಬಂದು ತನ್ನ ಸ್ವಂತ ಖರ್ಚಿನಲ್ಲಿ ಟಿಕೆಟ್ ಅನ್ನ ಖರೀದಿ ಮಾಡಿ ಅವರನ್ನ ಹೆಲಿಕಾಪ್ಟರ್ನಲ್ಲಿ ಕೂರಿಸಿ ಮೇಲೆ ಹಾರಾಡಿಸಿ ಅವರ ಖುಷಿಯಲ್ಲಿ ತನ್ನ ತಂದೆಯ ಒಂದು ಆಸೆಯನ್ನ ಕಂಡು ಸಂತೃಪ್ತರಾದರು. ಎಸ್, ಏನಿದು ಸ್ಟೋರಿ ಅಂತ ಅಂದ್ರೆ, ಹಾಸನದ ಉದ್ಯಮಿ ವೆಂಕಟೇಶ್ ಅಂತಕ್ಕಂಥವ್ರು, ಇವರ ತಂದೆ ಕಟ್ಟಾಯದ ವೆಂಕಟ ಶೆಟ್ರು ಅಂತಕ್ಕಂಥವ್ರು. ಇವರು ಒಂದು ಹೆಲಿಕಾಪ್ಟರ್ ಫ್ಲೈಟ್ ಅಲ್ಲಿ ಹೋಗಬೇಕು ಅಂತಕ್ಕಂಥ ಒಂದು ಕನಸನ್ನ ಕಟ್ಕೊಂಡಿದ್ರಂತೆ. ಮಗನ ಹತ್ರ ಆ ಬೇಡಿಕೆಯನ್ನು ಕೂಡ ಇಟ್ಟಿದ್ರಂತೆ, ಒಂದ್ಸಲಿ ನಾನು ಫ್ಲೈಟ್ ಅಲ್ಲಿ ಹೋಗ್ಬೇಕು ಮಗನ, ಹೆಲಿಕಾಪ್ಟರ್ ಅಲ್ಲಿ ಹೋಗಬೇಕು ಅಂತ. ಆದ್ರೆ 5 ವರ್ಷಗಳ ಕಾಲ ಅವರು ಕ್ಯಾನ್ಸರ್ಗೆ ತುತ್ತಾಗಿ ಬಿಡ್ತಾರೆ, ಚಿಕಿತ್ಸೆಯಲ್ಲಿರ್ತಾರೆ. ಹಂಗಾಗಿ ಅವ್ರನ್ನ ಹೆಲಿಕಾಪ್ಟರ್ ಅಲ್ಲಿ ಕರ್ಕೊಂಡು ಹೋಗಕ್ಕಾಗೋದೇ ಇಲ್ಲ. ಕಳೆದ ವರ್ಷವೂ ಕೂಡ ಹೆಲಿಕಾಪ್ಟರ್ನಲ್ಲಿ ಹಾಸನಾಂಬೋತ್ಸವದಲ್ಲಿ ಕರ್ಕೊಂಡು ಹೋಗಬೇಕು ಅಂತ ಅಂದುಕೊಂಡ ಸಂದರ್ಭದಲ್ಲಿ ಆರೋಗ್ಯದ ಸ್ಥಿತಿ ಏರುಪೇರಾಗಬಿಡುತ್ತೆ. ತೀವ್ರ ಆರೋಗ್ಯ ಸ್ಥಿತಿ ಗಂಭೀರ ಆದ ಹಿನ್ನೆಲೆಯಲ್ಲಿ ಕರ್ಕೊಂಡು ಹೋಗಕ್ಕಾಗೋದಿಲ್ಲ. ಹಂಗಾಗಿ ಇದೇ ಏಪ್ರಿಲ್ 13ನೇ ತಾರೀಕು 6 ತಿಂಗಳ ಹಿಂದೆ ಅವರ ತಂದೆ ತೀರ್ಕೊಂಡ್ಬಿಡ್ತಾರೆ. ಹೀಗಾಗಿ ತಂದೆಯ ಕೊನೆ ಆಸೆ ಏರೋಪ್ಲೇನ್ ನಲ್ಲಿ ಹೆಲಿಕಾಪ್ಟರ್ನಲ್ಲಿ ಹೋಗ್ಬೇಕು ಅಂತಕ್ಕಂಥದ್ದು, ಅದನ್ನ ಈಡೇರಿಸ್ಲಕ್ಕಾಗಲಿಲ್ವಲ್ಲ ಅಂತಕ್ಕಂಥ ಕೊರಗು ಒಂದು ಕಡೆ ಇತ್ತು. ಆದ್ರೆ ಇವತ್ತು ಆ ಕೊರಗನ್ನ ಹಾಸನದ ತೇಜೋದಯ ವೃದ್ಧಾಶ್ರಮದ ನಾಲ್ವರು ಹಿರಿಯ ಜೀವಗಳನ್ನ ಕರ್ಕೊಂಬಂದು ಅವರನ್ನ ಹೆಲಿಕಾಪ್ಟರ್ನಲ್ಲಿ ಕೂರಿಸಿ ಇವರು ಅವರೊಟ್ಟಿಗೆ ಹಾರಾಡಿ ಅವರ ಸಂಭ್ರಮವನ್ನ ಕಂಡು ಆ ಸಂಭ್ರಮದಲ್ಲಿ ಇವರೂ ಕೂಡ ಸಂಭ್ರಮಿಸಿದ್ದಾರೆ. ಎಸ್, ಗುಡ್ ಇನಿಷಿಯೇಟಿವ್ ನನ್ನ ಪ್ರಕಾರ. ಹೆಲಿಕಾಪ್ಟರ್ನಲ್ಲಿ ದುಡ್ಡಿರೋರು ಯಾರು ಬೇಕಾದ್ರು ಹಾರಾಡ್ತಾರೆ, ಮತ್ತೊಂದು ಇನ್ನೊಂದು. ಬಟ್ ಈ ತರದೊಂದು ಕಾನ್ಸೆಪ್ಟ್ ತಲೆಗೆ ಬಂದಿದೆಯಲ್ಲ ವೆಂಕಟೇಶ್ ಅವರಿಗೆ, ಒಂದು ಹಿರಿಯ ಜೀವಗಳನ್ನ ಕರ್ಕೊಂಡ್ ಬರ್ಬೇಕು, ಅವ್ರನ್ನ ಹೆಲಿಕಾಪ್ಟರ್ ಹತ್ತಿಸ್ಬೇಕು. ಮೊನ್ನೆ ನಾವು ನೋಡ್ತಾ ಇದ್ವಿ ಭಾನುವಾರ ಹಾಸನದ ಸಂಸದರು 4 ಜನ ಪೌರ ಕಾರ್ಮಿಕರನ್ನ ಕರ್ಕೊಂಡು ಹೋಗಿದ್ರು ಹೆಲಿಕಾಪ್ಟರ್ ಅಲ್ಲಿ ಮೇಲಕ್ಕೆ. ಅವ್ರ ಖುಷಿನೇ ಬೇರೆ. ಪೌರ ಕಾರ್ಮಿಕರಿಗೂ ಒಂದು ಎಲ್ರಿಗೂ ಆಸೆ ಇರುತ್ತಲ್ರಿ ಆಗಸ್ಟ್ ಅಲ್ಲಿ ಹಾರಾಡ್ಬೇಕು ಅಂತ. ಬಟ್ ಎಲ್ಲರಿಗೂ ಆಸೆ ಈಡೇರ್ಸ್ಕೊಳಕ್ ಆಗೋದಿಲ್ಲ. ಹೀಗಾಗಿ ಈ ರೀತಿ ಸಂಸದರ ನಡೆ ಒಂದು ಕಡೆ ಬಹಳ ಖುಷಿ ಕೊಟ್ರೆ, ಇವತ್ತು ಮತ್ತೊಂದು ಕಡೆ ಆ ಹಿರಿಯ ಜೀವಗಳು ಹಾರಾಡಿ ಮತ್ತೆ ಕೆಳಗೆ ಬಂದಾಗ ಅವರ ಮುಖದಲ್ಲಿ ಒಂದು ಮಂದಹಾಸ, ಅವರ ಮುಖದಲ್ಲಿ ಏನೋ ಒಂದು ಸಂತೋಷ, ಹಾಸನವನ್ನ ಆಗಸದಲ್ಲಿ ಕಂಡಂತಹ ಒಂದು ಸಂತೃಪ್ತ ಭಾವ. ನಮ್ಮ ಹಾಸನ ಚೆನ್ನಾಗಿದೆ ಆಕಾಶದಿಂದ ನೋಡೋದು. ಅಂಡ್ ಅವ್ರು ಯಾರು ಕೂಡ ಅನ್ಕೊಂಡಿರ್ಲಿಲ್ಲ ನಾವು ಒಂದ್ ದಿವಸ ಹಿಂಗೆ ಹೆಲಿಕಾಪ್ಟರ್ ನಲ್ಲಿ ಹೋಗಬಹುದು ಅಂತ.
ಆ ತಂದೆ ತಾಯಿಯನ್ನ ಸಾಕುವ ಯೋಗ್ಯತೆ ಇಲ್ಲದೆ, ತಂದೆ ತಾಯಿಯನ್ನ ಸಾಕೋಕಾಗದೆ ಆಶ್ರಮಕ್ಕೆ ಕರ್ಕೊಬಂದು ಬಿಡೋ ಮಕ್ಕಳು ಅವ್ರನ್ನ ಹೆಲಿಕಾಪ್ಟರ್ ಅಲ್ಲಿ ಕರ್ಕೊಂಡು ಹೋಗಬಹುದು ಅನ್ನೋ ನಿರೀಕ್ಷೆ ಪಾಪ ಈ ಹಿರಿಯ ಜೀವಗಳಿಗೆ ಇರಲಿಲ್ಲ. ಬಟ್ ಆದ್ರೆ ಇವತ್ತು ತನ್ನ ತಂದೆಯ ಕನಸನ್ನ ಈಡೇರಿಸ್ಲಿಕ್ಕಾಗ್ಲಿಲ್ಲ ಅಂತ ಹೇಳಿ ಮತ್ತೊಬ್ಬರ ತಂದೆ ತಾಯಿಯನ್ನ ವೃದ್ಧಾಶ್ರಮದಲ್ಲಿರ್ತಕ್ಕಂಥ ಹಿರಿಯ ಜೀವಗಳನ್ನ ಕರ್ಕೊಂಡು ಹೋಗಿ ವೆಂಕಟೇಶ್ ಅವರು ಹಾಸನವನ್ನು ತೋರಿಸಿದ್ದಾರೆ. ಅವರ ಸಂತೋಷದಲ್ಲಿ ಇವರು ಕೂಡ ಸಂತೋಷ ಪಟ್ಟಿದ್ದಾರೆ. ವೆರಿ ಗುಡ್ ಥಿಂಗ್, ನನಗಂತೂ ಬಹಳ ಇಷ್ಟ ಆಯ್ತ್ರಪ್ಪ ಇವರ ನಡೆ. ಎಸ್, ಹಿರಿಯ ಜೀವಗಳು ಮಾತನಾಡಿದ್ದಾರೆ, ಕರೆದುಕೊಂಡು ಹೋದ ವೆಂಕಟೇಶ್ ಮಾತನಾಡಿದ್ದಾರೆ, ತೇಜೋದಯ ವೃದ್ಧಾಶ್ರಮವನ್ನ ನಡೆಸ್ತಾ ಇರ್ತಕ್ಕಂಥ ಅವರು ಕೂಡ ಮಾತನಾಡಿದ್ದಾರೆ. ಎಲ್ಲ ಏನೇನ್ ಮಾತನಾಡಿದ್ದಾರೆ ನೋಡಿ.
ನಮ್ಮ ಅಪ್ಪಂದೊಂದು ಕೊನೆ ಆಸೆ ಇತ್ತು, ಏನಂದರೆ ಹೆಲಿಕಾಪ್ಟ್ರಲ್ಲಿ ಇಲ್ಲಾಂದರೆ ಫ್ಲೈಟಲ್ಲಿ ಓಡಾಡಬೇಕು ಅನ್ನೋದು ಆಸೆ ಇತ್ತು ಅವರಿಗೆ.
ಏನು ಹೆಸರು ಅವ್ರದ್ದು?
2019ರಲ್ಲಿ ವೆಂಕಟ್ ಶೆಟ್ಟರು ಅಂತ ಕಟ್ಟಾಯ್ದವರು, ವೆಂಕಟ್ ಶೆಟ್ಟರು ಅಂತ ಅವರು 2019ರಲ್ಲಿ ಕ್ಯಾನ್ಸರ್ ಆಗಿ 5-6 ವರ್ಷ ನರಳಿ 5-6 ವರ್ಷ ನಾವು ಅವರನ್ನು ಕಾಪಾಡ್ಕೊಂಡು ಬಂದಿದ್ವಿ. ಅಷ್ಟರೊಳಗೆ ಹೋಗೋಕ್ಕೆ ಯಾವುದೇ ಸಮಯ ಸಿಗಲಿಲ್ಲ. ಹೋದ ವರ್ಷ ಕರ್ಕೊಂಡು ಹೋಗೋಣ ಅಂತಿದ್ದೆ, ಆವಾಗ ತುಂಬ ಸೀರಿಯಸ್ ಆಗಿದ್ದರು. ಕರ್ಕೊಂಡು ಹೋಗೋಕ್ಕಾಗಲಿಲ್ಲ ಅನ್ನೋದು ಕೊರಗು ನನ್ನಲ್ಲಿತ್ತು. ಏಪ್ರಿಲ್ 13ನೇ ತಾರೀಕು ಇವತ್ತಿಗೆ ಕರೆಕ್ಟಾಗಿ 6 ತಿಂಗಳಾಯಿತು ನಮ್ಮಪ್ಪ ತೀರೋಗಿ. ಆ ಆಸೆನ ಇವರಲ್ಲಿ ನೋಡಿದೆ. ಇವರನ್ನ ಕರ್ಕೊಂಡು ತೇಜೋದಯ ನಿರಾಶ್ರಿತರ ಆಶ್ರಮದಿಂದ ಒಂದು 4 ಜನ ಕರ್ಕೊಂಡು ಇವ್ರ ಖುಷಿ ಪಡ್ತಾರಲ್ಲ, ಆ ಖುಷಿನ ಇವ್ರ ಕಣ್ಣಲ್ಲಿ ನಮ್ಮ ಅಪ್ಪನ ನೋಡಬೇಕು ಅನ್ನೋದು ನನ್ನ ಆಸೆ ಇತ್ತು, ತೀರ್ತು.
ಅಯ್ಯೋ ಅಬ್ಬಾ,
ಹೋದ ವರ್ಷನೇ ನಮ್ಮ ಅಪ್ಪನ ಕರ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೆ, ಅದಾಗಿರಲಿಲ್ಲ. ಈ ಸಲ ಇವ್ರನ್ನ ಕರ್ಕೊಂಡೋಗಿ ನನ್ನ ಖುಷಿನ ನಮ್ಮ ಅಪ್ಪನ ಇವರಲ್ಲಿ ನೋಡಿ. ಯುವಕರು ಈಗಿನ ಯುವಕ ಜನ್ರೇಷನ್ನು ಅಪ್ಪ ಅಮ್ಮನ್ನ ಕಷ್ಟಪಟ್ಟು ಸಾಕಿರ್ತಾರೆ. ದಯಮಾಡಿ ಯಾರು ಅನಾಥಾಶ್ರಮಕ್ಕೆ ತಳ್ಳಿ, ಅನಾಥಾಶ್ರಮಕ್ಕೆ ಮಕ್ಕಳ ಅಪ್ಪ ಅಮ್ಮನ್ನ ಕಳಿಸಿ 50,000 1 ಲಕ್ಷ ಕೊಟ್ಟು ಒಂದು ನಾಯಿನ ತಂದು ಮನೇಲಿ ಸಾಕ್ತಿದ್ದಾರೆ. ಅದೇ ಅಪ್ಪ ಅಮ್ಮನ್ನ ತಗೊಂಡೋಗಿ ಅನಾಥಾಶ್ರಮಕ್ಕೆ ಬಿಟ್ಟಿದ್ದಾರೆ. ನಾಯಿ ಸಾಕಲಿ ಬೇಡ ಅಂತ ಹೇಳಲ್ಲ, ಆ ನಾಯಿ ಕೂಡ ಗೌರವನೂ ಅಪ್ಪ ಅಮ್ಮಂಗೆ ಕೊಡಬೇಕು ಅನ್ನೋದು ನನ್ನ ಉದ್ದೇಶ. ಯಾರು ಮಕ್ಳುಗಳು ಅಪ್ಪ ಅಮ್ಮನ್ನ ಆಶ್ರಮಕ್ಕೆ ತಗೋಗಿ ಬಿಡಬೇಡಿ, ಅದೊಂದೇ ಸಜೆಷನ್.
ಅದೊಂದು ಮೆಸೇಜ್
ಇಲ್ಲಿಗೆ ಬಂದಿದ್ದು ಸಂತೋಷ ಆಯಿತು, ಇವ್ರು ಕರ್ಕೊಬಂದಿದ್ದು ಸಂತೋಷ ಆಯಿತು, ನಮ್ಮ ಸೌಕರ್ಯ ಇದ್ದಿದ್ದು ಸಂತೋಷ ನನಗೆ.
ಇರಿ.
ಯಾಕೆಂದರೆ ಯಾವುದು ಒಂಚೂರು ನೋವು ಕೂಡ ಅಲ್ಲಿ ಹೇಳ್ತೀನಿ, ಯಾವ ನೋವು ಇಲ್ಲ ಆಶ್ರಮದಲ್ಲಿದ್ರೂ.
ನಿಮ್ಮ ಸಾಹುಕಾರ ಹೆಸ್ರೇನು? ವರ್ಷ ಪೂರ್ತಿ ನಿಮ್ಮನ್ನು ಅವರೇ ನೋಡೋದು.
ಸರಿ.
ತಾಯಿ ಸಂಬಂಧ ನಮ್ಮನ್ನು ನೋಡ್ಕೊತಾವ್ರೆ, ಸುಳ್ಳು ಹೇಳ್ಬಾರ್ದು.
ಹ್ಞೂ
ಅವರು ಎಷ್ಟೇ ಇದಾದರೂ ಒಂದು ಮಾತು ಮಾತಾಡಲ್ಲ, ಅಷ್ಟೊಂದು ಬಿಟ್ಟರೆ ಇನ್ನೇನು.
ಹ್ಞೂ ಯಾವತ್ತಾರ ಹಿಂಗೆ ಅನ್ಕೊಂಡಿದ್ರಾ ಹೆಲಿಕಾಪ್ಟ್ರಲ್ಲಿ ಹೋಯ್ತೀವಿ ಅಂತ?
ಯಾರು ನನ್ನ ಜೀವನದಲ್ಲಿ ಆಹಾ ಹೋಗಿದ್ದೀನಿ ನಾನು ಊಟಿಲಿ, ಮನೆ ಕೆಲಸಕ್ಕಿದ್ನಲ್ಲ, ಅವ್ರು ಕರ್ಕೊ ಹೋಗಿದ್ರು, ಮಗು ಬಾಣಿತನಕ್ಕೆ ಅವ್ರು ಕರ್ಕೊ ಹೋಗಿದ್ರು.
ಹೌದಾ? ಹಾಂ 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 ಹಾಂ
ಇವ್ರಿಗೆ ಮಾತ್ರ 101 ನಮಸ್ಕಾರ ಮಾಡ್ತೀನಿ ಇವ್ರಿಗೆ ಅವ್ರಿಗೆ
ಹಾಂ ಹಾಂ ಹಾಂ.
ಏ ಇರಲಿ ಇರಲಿ, ನೀವು ಬಂದ್ರಲ್ಲ ನನಗೆ ಅದೇ ಖುಷಿಯಾಗಿದ್ದು.
ಮಾತ್ರ. ಅವ್ರು ಯಾವತ್ತೂ ಚೆನ್ನಾಗಿರ್ಬೇಕು ಅನ್ನೋ ನನ್ನ ಭಯ.
ಏನಿಲ್ಲ ಪಾಪ, ಇವ್ರ ಸಂತೋಷದಲ್ಲೇ ನಾವು ಕೂಡ ಸಂತೋಷ ಕಾಣೋದು. ನಮಗೆಷ್ಟೇ ಕಷ್ಟ ನೋವು ದುಃಖ ಇದ್ದರೂ ಇವ್ರ ಸಂತೋಷದಲ್ಲೇ ನಾವು ಕೂಡ ಸಂತೋಷ ಕಾಣೋದು.
ಹೇಳ್ತಾರೆ. ಇರ್ತಾರೆ.
ರಾತ್ರಿ ಪಾಪ ವೆಂಕಟೇಶಣ್ಣ ಫೋನ್ ಮಾಡಿ ಹಿಂಗೆ ಒಂದು 4 ಜನ ಕರ್ಕೊಂಡು ಹೋಗಬೇಕು ಅಂತ ಅಂದಾಗ ನನಗೆ ತುಂಬಾ ಖುಷಿ ಆಯಿತು. ಯಾಕೆ ಅಂತಂದರೆ ನಾವು ಕೂಡ ಲೈಫಲ್ಲಿ ಒನ್ ಟೈಮ್ ಕೂಡ ಎಲಿಕೆ ಮತ್ತಿಲ್ಲ, ಆದರೆ ಇವರಿಗೆ ಅದೃಷ್ಟ ಸಿಕ್ಕಿದೆಯಲ್ಲ. ನಾನು ತುಂಬ ಸಲ ಕೇಳ್ಕೊಳ್ಳೋದಿಷ್ಟೇ, ನನಗೇನೇನೆಲ್ಲ ಸಿಗಲಿಲ್ಲ ಅದೆಲ್ಲ ಇವ್ರಿಗೆ ಸಿಗಬೇಕು ಅನ್ನೋದು. ಅದಕ್ಕೋಸ್ಕರನೇ ನಾವು ಕೂಡ ತುಂಬ ಕಷ್ಟಪಡ್ತಾ ಇರೋದು. ಸೊ ಪಾಪ ಎಲ್ಲೆಲ್ಲೋ ಸಿಕ್ತವರು, ರಸ್ತೆ ಬದಿ ಇದ್ದವರು, ಇವ್ರಿಗೂ ಅಷ್ಟೇ ಮಾತು ಬರಲ್ಲ, ಅವ್ರಿಗೆ ಮಾತು ಬರಲ್ಲ, ಇವ್ರಿಗೂ ಅಷ್ಟೇ ಪಾಪ. ಸೊ ಎಲ್ರಿಗೂ ಕೂಡ ಚೆನ್ನಾಗಿರಬೇಕು, ಅವ್ರು ಖುಷಿ ಪಡಬೇಕು, ಅವ್ರ ಖುಷಿಗೆ ಏನೇನೆಲ್ಲ ಮಾಡಬೇಕು ಅದನ್ನು ಈ ಥರ ಅವ್ರ ಮುಖಾಂತರ ಮಾಡ್ತಿದ್ದೀವಿ. ಸೊ ಇನ್ನೂ ಒಂದಷ್ಟು ಜನ ನಮ್ಮಲ್ಲಿ ಇದ್ದಾರೆ, ಅವ್ರಿಗೆಲ್ಲ ವೆಂಕಟೇಶ್ ಅಣ್ಣ ಥರ 4-6 ಜನ ನಮ್ಮ ಜೊತೆ ಬಂದು ಕೈ ಜೋಡಿಸಿದ್ರೆ ಅವ್ರಿಗೂ ಕೂಡ ತುಂಬ ಆಸೆ ಇರುತ್ತೆ. ಏಕೆ ಅಂತಂದರೆ ಇರೋರಲ್ಲಿ 4 ಜನ ಮಾತ್ರ ಕರ್ಕೊಂಡು ಹೋಗಿದ್ದಾರಪ್ಪ, ಬಾಕಿಯವ್ರನ್ನ ಬಿಟ್ಟು ಹೋಗಿದ್ದಾರೆ, ಅವ್ರ ಮನ್ಸಿಗೂ ಅನ್ನಿಸ್ಬಾರ್ದು. ಅವ್ರ ಆಸೆನೂ ಕೂಡ ಅವರನ್ನು ಕೂಡ ಎಲಿಕೆ ಮತ್ಸೋ ಪ್ರಾಮಾಣಿಕ ಪ್ರಯತ್ನ ಮಾಡೋಣ. ಸೊ ಹಾಗೆ ಎಲ್ರಿಗೂ ಕೂಡ ನಮ್ಮ ನಾಗಣ್ಣ ಕೂಡ ಅಷ್ಟೇ, ನಿಜವಾಗ್ಲೂ ನಮಗೆ ಫಸ್ಟ್ ಟೈಮ್ ಡೇ ಒನ್ನಿಂದ ನಮ್ಮ ಜೊತೆ ನಿಂತಿದ್ದಾರೆ. ಯಾವತ್ತೂ ನಾವು ಕಷ್ಟ ಅಂದಾಗ ಒಂದು ಕಾಲ್ ಮಾಡಿದರೆ ಮಧ್ಯರಾತ್ರಿ ಕಾಲ್ ಪಿಕ್ ಮಾಡಿ ನಮಗೆ ರೆಸ್ಪಾನ್ಸ್ ಮಾಡ್ತಾರೆ. ಸೊ ತುಂಬ ಖುಷಿಯಾಗುತ್ತೆ. ಸೊ ಎಲ್ರಿಗೂ ಕೂಡ ಮೀಡಿಯಾದವರಿಗೆ ಒಳ್ಳೇದಾಗಲಿ ಅಣ್ಣ. ಸೊ ನಿಮ್ಗಳಿಂದನೇ ಈ ಆಶ್ರಮ ಒಂದಷ್ಟು ಬೆಳಕಿಗೆ ಬರ್ತಾ ಇರೋದು, ಇಲ್ಲಿರೋ ಆಶ್ರಮದವರಿಗೆ ಒಂದಷ್ಟು ಆಶ್ರಯ ಸಿಗ್ತಾ ಇರೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಕೂಡ ಒಳ್ಳೇದಾಗಲಿ. Thank you.